ಸೂಕ್ತ ಚರಂಡಿ ವ್ಯವಸ್ಥೆ ಇಲ್ಲದೆ ಮಳೆ ನೀರು ತಿರುಗಾಡುವ ರಸ್ತೆ ಮೇಲೆ ಹರಿಯುತ್ತಿದ್ದು ವಾಹನಗಳ ಸಂಚಾರ ಕಷ್ಟ ಸಾಧ್ಯವಾಗಿದೆ. ಜನಪ್ರತಿನಿಧಿಗಳಿಗೆ ಹಾಗೂ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡರೂ ಸ್ಪಂದನೆ ಸಿಗುತ್ತಿಲ್ಲ ಎಂದು ಸಂತೋಷನಗರ ಲಿಂಗಾಪುರ ನಿವಾಸಿ ಸಂದೀಪ್ ಪಿಂಟು ಹೇಳಿದರು. ಬೇಲೂರು ತಾಲೂಕು ಅರಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಂತೋಷನಗರ ಲಿಂಗಾಪುರದ ನಿವಾಸಿಗಳು ಅನುಭವಿಸುತ್ತಿರುವ ಸಮಸ್ಯೆ ಕುರಿತು ಮಾತನಾಡಿದ ಅವರು, ಶಾಲೆಗೆ ಮಕ್ಕಳು ಹಾಗೂ ವಯಸ್ಸಾದವರು ತೆರಳುವುದು ಕಷ್ಟ. ಸರಿಯಾದ ಬೀದಿ ದೀಪ ಇಲ್ಲದಿರುವುದರಿಂದ ಆನೆ ಸಮಸ್ಯೆ ನಡುವೆ ರಾತ್ರಿ ವೇಳೆ ತಿರುಗಾಡಲು ಭಯವಾಗುತ್ತಿದೆ ಎಂದು ನೊಂದು ನುಡಿದರು. ಗೂಡ್ಸ್ ವಾಹನ ಚಾಲಕ ಯೋಗೀಶ್ ಮಾತನಾಡಿ, ಮಳೆಗಾಲದಲ್ಲಿ ರಸ್ತೆಯು ಸಂಪೂರ್ಣವಾಗಿ ಕೊಚ್ಚೆಯಾಗುತ್ತದೆ. ವಾಹನಗಳ ಸಂಚಾರ ಹಾಗೂ ನಡೆದುಕೊಂಡು ತಿರುಗಾಡುವುದಕ್ಕೂ ಆಗುವುದಿಲ್ಲ. ಸ್ವಂತ ಹಣದಲ್ಲಿ ಇಲ್ಲಿನ ನಿವಾಸಿಗಳು ಚರಂಡಿ ಹಾಗೂ ರಸ್ತೆಯನ್ನು ತಾತ್ಕಾಲಿಕವಾಗಿ ಸರಿಪಡಿಸಿಕೊಳ್ಳುತ್ತಿದ್ದಾರೆ. ಮತ ಕೇಳಲು ಮಾತ್ರ ಈ ಗ್ರಾಮದತ್ತ ಬರುವ ಜನಪ್ರತಿನಿಧಿಗಳು ಸಮಸ್ಯೆ ಬಂದಾಗ ಯಾರು ಕೂಡ ನೆರವಿಗೆ ಬಾರದಿರುವುದು ಅತೀವ ನೋವುಂಟು ಮಾಡಿದೆ ಎಂದರು.
ನಗರ, ಅರಳಿ, ಲಿಂಗಾಪುರ. ಈ ಡ್ರೈನೇಜ್ ಬಂದು ಯಾವಾಗಲೂ ಬ್ಲಾಕ್ ಆಗ್ತಾ ಇರುತ್ತೆ.
ಏನು
ಪಂಚಾಯತಿಯವರಿಗೆ ಎಷ್ಟೆಲ್ಲ ಹೇಳಿದ್ರು, ಫೋನ್ ಮಾಡಿದ್ರು ಬರಲ್ಲ, ಏನು ಮಾಡಲ್ಲ.
ಪೂರ್ತಿ
ಅಲ್ಲಿ ನೀರು ತುಂಬಿದ್ದು ಈಗ ರೋಡ್ ಮೇಲೆ ಬಂದು ಇಲ್ಲಿಂದ ರೋಡಿಂದ ಫುಲ್ ಚರಂಡಿ ಬಿದ್ದು ಈ ಥರ ಕೆಳಗಡೆ ಹೋಗುತ್ತೆ.
ನೀರೆಲ್ಲ ಪೂರ್ತಿ ಮೇಲೆ.
ಸ್ಕೂಲ್ ಮಕ್ಕಳು ಓಡಾಡೋಕ್ಕೆ ತೊಂದರೆ. ಇಲ್ಲಿ ವಯಸ್ಸಾದವರು ಬೈಕ್ ಓಡಾಡೋಂಗಿಲ್ಲ, ವಯಸ್ಸಾದವರು ಓಡಾಡೋಂಗಿಲ್ಲ.
ಒಂದು ಬೈಕ್ ಓಡಾಡೋಂಗಿಲ್ಲ ಇಲ್ಲಿ.
ಇವ್ರಿಗೆ ಮೊದಲೇ ನಡೆಯೋಕ್ಕಾಗಲ್ಲ. ಮಕ್ಕಳು ಸ್ಕೂಲಿಗೆ ಹೋಗೋಕ್ಕೆ ತುಂಬ ಕಷ್ಟ, ಹಿಂಸೆ. ಇದು ಪೂರ ಮಳೆಗಾಲದಲ್ಲಿ ಎಲ್ಲ ವರ್ಷ ವರ್ಷನೂ, ಪ್ರತಿ ವರ್ಷನೂ ಹಂಗೇನೆ.
ಈ ನಾವು ಬಂದಾಗಿಂದಲೂ, ನಾವು ಮನೆ ಕಟ್ತಾ ಇದ್ರಿಂದ ಇದೇ ಗೋಳು.
ಹಾಂ, ನಾವು ನಾವೇ ಕ್ಲೀನ್ ಮಾಡ್ಕೋಬೇಕು, ನಾವೇ ಚರಂಡಿ ಇಳಿಬೇಕು.
ಎಲ್ಲ ಎಲ್ಲ ಯಾರೇನು ಮಾಡ್ತಾಯಿಲ್ಲ, ಒಂದು ಚರಂಡಿ ಇಲ್ಲ. ಒಂದು
ಕಂದಾಯದಿಂದ ಎಲ್ಲ ವಸೂಲಿ ಮಾಡ್ತಾರೆ, ಯಾವುದಕ್ಕೂ ಬರೋದಿಲ್ಲ, ರೆಸ್ಪಾನ್ಸ್ ಮಾಡಲ್ಲ.
ನೀವು.
ಲಿಖಿತ ಮುಂಚೆ ಇವರು ನಾಗೇಶ್ ಶೆಟ್ಟರ್ ಇದ್ದಾಗ ಕೊಟ್ಟಿದ್ವಿ,
ಯಾವ ಫಸ್ಟೆಲ್ಲ ಕೊಟ್ಟಿದ್ದೀವಿ, ಕೊಟ್ಟರು ಯಾರೂ ಸ್ಪಂದಿಸಿಲ್ಲ.
ರೋಡ್ ಮಾಡಿಕೊಡಿ ಅಂತೇಳಿ. ರೋಡು ಮಾಡಿಕೊಡಲ್ಲ, ಮಣ್ಣು ಹಾಕಲ್ಲ, ನಾವೇ ಮಣ್ಣು ಹಾಕೋಬೇಕು. ಮೆಂಬರು ನಮ್ಮ ಅಧ್ಯಕ್ಷರು ಸಂಕಪಣ್ಣ ಬರಲ್ಲ.
ಇಲ್ಲ, ಬಂದೇ ಇಲ್ಲ.
ಯಾರು ಬರಕ್ಕಲ್ಲ ಇಲ್ಲಿ, ಯಾರು ಕಾಲಿಡಕ್ಕಲ್ಲ ಒಬ್ರು.
ಓಟ್ ಕೇಳಕ್ಕೆ ಮಾತ್ರ ಬರ್ತಾರೆ, ಓಟು ಟೈಮಲ್ಲಿ ಮಾತ್ರ, ಆಮೇಲೆ ಯಾವುದಕ್ಕೂ ಬರಲ್ಲ.
ಅಲ್ಲಿ ಮನೆ ತಾವು ನೋಡಿದ್ರೆ ನೀವು ಅಲ್ಲಿ ಸ್ವಲ್ಪ ಕೆಳಗಡೆ ಬನ್ನಿ, ನೀವು ಇಲ್ಲೇ ಅಲ್ಲ, ಸ್ವಲ್ಪ ಕೆಳಗಡೆ ಬಂದರೆ ಗೊತ್ತಾಗುತ್ತೆ ಏನು ಅಂತ.
ಆ ರೋಡಲ್ಲಂತೂ ಓಡಾಡೋಂಗೆ ಇಲ್ಲ ಜನ.
ಈ ರೋಡು ಹಂಗೇನೆ, ಆ ಕಡೆಯಿಂದ ಇನ್ನೊಂದು ರೋಡ್ ಇದೆ, ಅದು ಹಂಗೇನೆ.
ಇಲ್ಲಾದರೂ ಒಂಚೂರು ಕೆಸರಿಲ್ಲ, ಅಲ್ಲಿ ಫುಲ್ಲು ಕೆಸರು.
ಇದಾಗಿದೆ, ಬಾವಿ ಬಾವಿ ಆಗಿದೆ ರೋಡು.
ಅದು ಪೂರ್ತಿ ಜಾರುತ್ತೆ ರೋಡು. ಇಲ್ಲಿಂದ ಆ ಕಡೆಯಿಂದ ಹೋಗೋಣಂದ್ರೆ ಅದ್ರಲ್ಲಿ ಹೋಗೋಕ್ಕಾಗಲ್ಲ. ಬೇಡಿಕೆ ಏನಿಲ್ಲ.
ರೋಡ್.
Ranjith Kumar, KS TV 46 news Kannada, Arelli.
You are watching TV 46 News Kannada.